ಹಾಗಾಗಿ ಇವರು ಯಾವ ಕಂಟೆಂಟು, ಯಾವ ಕಾನ್ಸೆಪ್ಟ್ ಟಚ್ ಮಾಡಿದ್ದಾರೆ ಅನ್ನೋದು ಟೀಮ್ ವೇದಿಕೆ ಮೇಲೆ ಬಂದ ಮೇಲೆ ಒಂದಷ್ಟು ಮಾತನಾಡೋಣ. ಇನ್ನು ಟೀಮ್ ಪರಿಚಯ ಮಾಡ್ಕೊಡೋದಾದ್ರೆ, ಮೊದಲಿಗೆ ಈ ಸಿನಿಮಾದ ನಿರ್ದೇಶನದ ಜವಾಬ್ದಾರಿ ಹೊತ್ತಿರೋದು ಕಿರಣ್ ಸ್ವಾಮಿ ಅವರು. ಸರ್, ನಿಮಗೆ ಪ್ರೀತಿಯ ಸ್ವಾಗತ. ಈ ಹಿಂದೆ ರಾಜಾ ಹುಲಿ ಅಂತ ಸಿನಿಮಾಗಳಲ್ಲೆಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿರುವಂತ ಅನುಭವ ಇದೆ. ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಲಿ ಇದ್ದಾರೆ. ಟೆಲಿವಿಷನ್ ಅಲ್ಲೂ ಕೂಡ ಕೆಲಸ ಮಾಡಿರುವಂತ ಅನುಭವ ಇದೆ. ಆದರೆ ನಿರ್ದೇಶಕರಾಗಿ ಇದು ಅವರ ಡೆಬ್ಯೂ ಸಿನಿಮಾ. ಇನ್ನು ಈ ಸಿನಿಮಾದ ನಿರ್ಮಾಣ ಜವಾಬ್ದಾರಿ ಹೊತ್ತಿರುವಂತ Manju Banavase ಸರ್ ಹಾಗೆ ಹೆತ್ತೂರ್ ನಾಗರಾಜ್ ಸರ್. ಹೆತ್ತೂರ್ ನಾಗರಾಜ್ ಸರ್ ಇವತ್ತು ಬಂದಿಲ್ಲ, ಮಂಜು ಸರ್ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಅವರ ವೈಫ್ ಶ್ವೇತಾ ಮೇಡಮ್, ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಪ್ರತಿಯೊಂದರಲ್ಲೂ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿರೋರು ಇವರು. ಹಾಗೆ ಈ ಸಿನಿಮಾದಲ್ಲಿ ಹೀರೋ ಚೇತನ್ ಅವರು. ಚೇತನ್, ನಿಮಗೂ ಕೂಡ ಸ್ವಾಗತ. ಹೀರೋಯಿನ್ ಮೇಘನಾ, ನಿಮಗೂ ಸ್ವಾಗತ. ಈ ಸಿನಿಮಾದ ಮ್ಯೂಸಿಕ್ ಜವಾಬ್ದಾರಿ ಹೊತ್ತಿರೋದು ವಿಶಾಖ್ ನಾಗ್ಲಾಪುರ ಅವರು. ವಿಶಾಖ್, ನಿಮಗೂ welcome. ಹಾಗೆ ಎಚ್ ಕೆ ನಾಗರಾಜ್ ಸರ್ ಈ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದಾರೆ. ನಮ್ಮ ಎಂ ಸಿ ಬಿಜ್ಜು ಅವರ ತಂದೆಯವರು. ತುಂಬಾ ಜನಕ್ಕೆ ಪರಿಚಯ, ಮುಖ ಪರಿಚಯ ಇರೋದಿಲ್ಲ. ಸರ್, ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಈ ಸಿನಿಮಾದ ಟೀಸರ್ ಈಗಾಗಲೇ ಜೆ ಕೆ ಅವರು ಅದನ್ನ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಅದಕ್ಕೊಂದು ಬೆಸ್ಟ್ ವಿಶಸ್ ಕೂಡ ತಿಳಿಸಿದ್ದಾರೆ. ಹಾಗಾಗಿ ಅದೊಂದು ವಿಡಿಯೋ ಇದೆ, ಆ ವಿಡಿಯೋ ನೋಡ್ಕೊಂಡು ಬಂದು ಅದಾದ ಮೇಲೆ ಟೀಸರ್ ನೋಡೋಣ. ಕಂಟೆಂಟ್ ನೋಡಿದ್ಮೇಲೆ ಒಂದಷ್ಟು ವಿಚಾರಗಳು ಮಾತನಾಡೋದು ಬಾಕಿ ಇದೆ. ಮೊದಲಿಗೆ ಜೆ ಕೆ ರಿಲೀಸ್ ಮಾಡಿರುವಂತಹ ಟೀಸರ್ ವಿಡಿಯೋ ಹಾಕ್ಬಿಡಿ. ಆಗಮಿಸಿದ್ದಾರೆ ಅಂಜನ್ ಅವರು. ಎರ್ರಾ ಬಿರ್ರಿ ಹಾಗೆ ಚೋಳ ಅನ್ನುವಂಥ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಈಗ ಆಲ್ರೆಡಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅವ್ರದ್ದೇ ಆಗಿರುವಂತ ಅಭಿಮಾನಿ ಬಳಗ ಹೊಂದಿದ್ದಾರೆ ಅಂಜನ್ ಅವರು. ಸೊ ನಿಮ್ಗೂ ಕೂಡ ಬೆಸ್ಟ್ ವಿಶಸ್ ಹಾಗೆ ಪ್ರೀತಿಯ ಸ್ವಾಗತ. ಇನ್ನು ಜೆ ಕೆ ಇಷ್ಟೊಂದು ಅಪ್ರಿಶಿಯೇಟ್ ಮಾಡಿದ್ರು ಟೀಸರ್ ಅಂದ ತಕ್ಷಣ ನಮಗೂ ಒಂದು ಕ್ಯೂರಿಯಾಸಿಟಿ ಇದೆ, ಆ ಟೀಸರ್ ನೋಡೋಣ ಅಂತ. ನಾನು ಈಗಾಗಲೇ ಹೇಳದ ಹಾಗೆ ಮತ್ತೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ. ಒಂದು ಟೈಟಲ್ ಡಾರ್ಕ್ ವೆಬ್ ಅನ್ನೋದು, ಇನ್ನೊಂದು ಅದರ ಕಂಟೆಂಟು ಸೈಬರ್ ಕ್ರೈಮ್ ಬಗ್ಗೆ, ಮತ್ತೆ ಪತ್ರಕರ್ತರೇ ಸೇರಿ ಮಾಡಿರೋ ಸಿನಿಮಾ. ಈ ಮೂರು ವಿಷಯ ನಮಗೆ ಕ್ಯೂರಿಯಾಸಿಟಿ ಜಾಸ್ತಿ ಮಾಡೋದಕ್ಕೆ ಪ್ರಮುಖ ಕಾರಣಗಳಾಗಿದೆ. ಹಾಗಾಗಿ ಟೀಸರ್ ನೋಡ್ಕೊಂಡು ಬಂದ್ಬಿಡೋಣ, ಆಮೇಲೆ ಮಾತು ಮುಂದುವರ್ಸೋಣ. Teaser please. ನಿರ್ಮಾಪಕರು ಜೊತೆಗೆ ಒಂದು ಪೊಲೀಸ್ ಅಧಿಕಾರಿ ಪಾತ್ರ ನಿರ್ವಹಣೆ ಮಾಡಿರುವಂತ ಮಂಜು ಸರ್ ಇಂದಾನೆ ಮಾತು ಶುರು ಮಾಡ್ಬಿಡೋಣ. ಸರ್, ಟೀಸರ್ ತುಂಬಾ ಚೆನ್ನಾಗಿ, ಕುತ್ಕೊಂಡೇ ಮಾತಾಡಿ ಸರ್, ಪರವಾಗಿಲ್ಲ. ಟೀಸರ್ ತುಂಬಾ ಚೆನ್ನಾಗಿದೆ ಒಂದು, ಇನ್ನೊಂದು ಕ್ಯೂರಿಯಸ್ ಆಗಿದೆ, ಮತ್ತೆ ಜರ್ನಲಿಸ್ಟ್ಗಳ ಥಾಟ್ ಪ್ರೊಸೆಸ್ ಅಲ್ಲಿ ಎಷ್ಟು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ನಮ್ಗೊಂದು ಐಡಿಯಾ ಸಿಗ್ತಾ ಇದೆ. ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ? What is the dark web?
ಎಲ್ಲರಿಗೂ ನಮಸ್ಕಾರ. ಮೊದಲು ಒಂದು ನಿಮಿಷ ಮೇಡಮ್, ಇನ್ಫಾರ್ಮಲ್ ಆಗಿ ಮಾತಾಡ್ಬೋದು. ಅಂದರೆ ಏನಂದರೆ ಆ, ನಾವೆಲ್ಲರೂ ನಮ್ಮ ಸಿನಿಮಾದಲ್ಲಿ ಶೇಕಡ ಎಂಬತ್ತರಷ್ಟು ಯಾರ ಆಕ್ಟರ್ಸು, ಟೆಕ್ನಿಕಲ್ ಟೀಮ್ ಇದ್ದೀವಿ. ನಾವೆಲ್ಲರೂ ಜರ್ನಲಿಸ್ಟ್ಗಳೇ. ನಾವು ಪ್ರತಿದಿನ ಇದೇ ಥರ ಸುದ್ದಿಗೋಷ್ಠಿಗಳನ್ನ ನಿಮ್ಮ ಥರ ನಾವು ಅಟೆಂಡ್ ಮಾಡ್ಕೊಂಡು ಆ, ನಮ್ಮ ದಿನ ಕಳಿತೀವಿ. ನಾ ಎಲ್ಲರ ಹುಡುಗರಿಗೂ ಇರೋ ಥರ ನಮಗೂ ಕಾಲೇಜ್ ಲೈಫಿಂದನೂ ಒಂದು ಸಿನಿಮಾದ್ದು ತುಂಬ ಕನಸಿತ್ತು. ಆದರೆ ಬದುಕಿನ ಅನಿವಾರ್ಯತೆಗಳ ಮಧ್ಯೆ ಅದಕ್ಕೆ ಆ ಸಮಯ ಕೂಡ್ ಬಂದಿರ್ಲಿಲ್ವೋ ಇನ್ನೇನೋ ಗೊತ್ತಿಲ್ಲ. ಆ, ಒಟ್ಟಾರೆ ಯಾವಾಗಲೂ ಸಿನಿಮಾ ಮಾಡಬೇಕು ಮಾಡಬೇಕು ಅಂತ ನಾವು ಭಾಳ ಯೋಚನೆ ಮಾಡ್ತಾ ಇದ್ವಿ. ಆ ಇದರಲ್ಲಿ ಒಂದು ಶಾರ್ಟ್ ಮೂವಿ ಫಸ್ಟ್ ಮಾಡಿದ್ವಿ, ಆ, ಶಶಿಧರ ಸಿಕ್ಪಿಂಡ ಅಂತ. ಆ ಸಂದರ್ಭದಲ್ಲಿ ನಮಗೆ ಪರಿಚಯ ಆದವರು ನಿರ್ದೇಶಕ ಕಿರಣ್ ಸ್ವಾಮಿ ಅವರು. ಆ ನಂತರ ಅವ್ರ ಜೊತೆ ಒಂದು ಬಾಂಧವ್ಯ ಇತ್ತು. ಆ ಒಂದು ಅವ್ರದ್ದೊಂದು ಸಿನಿಮಾದ ಮುಹೂರ್ತ ಕೂಡ ಆಗಿತ್ತು. ಅದು ಕಾರಣಾಂತರಗಳಿಂದ ಡ್ರಾಪ್ ಔಟ್ ಆಯಿತು. ಆ ಸಮಯದಲ್ಲಿ ನಾನು ಮತ್ತೆ ನನ್ನ ಸ್ನೇಹಿತ ಎತ್ತೂರು ನಾಗರಾಜ್ ಅವರು ಒಟ್ಟು ಸೇರಿ, ಆ, ಇಲ್ಲ ಇವ್ರಿಗೆ ಪ್ರತಿಭಾವಂತ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗ್ಬೇಕು ಅಂತ ಹೇಳೋ ಕಾರಣಕ್ಕೋಸ್ಕರ ನಾವು ದಿಢೀರಾಗಿ ಈ ಸಿನಿಮಾನ ಶುರು ಮಾಡಿದ್ದು. ಆ, ಇದು ಕೇವಲ ಒಂದೇ ದಿನದಲ್ಲಿ ಕತೆ ಬರೆದು, ಎರಡು ದಿನದಲ್ಲಿ ಸ್ಕ್ರಿಪ್ಟ್ ಬರೆದು ಶುರು ಮಾಡಿದಂಥ ಸಿನಿಮಾ. ಆದ್ರೆ ನಾವು ಮೊದಲು ತುಂಬಾ ಕಡಿಮೆ ಸಮಯದಲ್ಲಿ ಇದನ್ನ ಮಾಡಿ ಮುಗಿಸ್ಬಿಡ್ಬೋದು ಅಂತ ಹೇಳಿ, ಯಾಕಂದ್ರೆ ಎಲ್ಲರೂ ಹೊಸಬ್ರೇ ಆಗಿದ್ರಿಂದ ನಮಗೆ ಯಾವ್ದು ಲೆಕ್ಕಾಚಾರಗಳಿರ್ಲಿಲ್ಲ. ಆ, ಅದು ಮಾಡ್ತಾ ಮುಗಿತಾ ಬಂದಾಗ ಅದಕ್ಕೆ ಒಂದೂವರೆ ವರ್ಷಗಳಾಗೋಯ್ತು. ಆ, ಅವಾಗ ಗೊತ್ತಾಯ್ತು ಈ ಸಿನಿಮಾ ಅನ್ನೋದೊಂದು ಪ್ರೋಸೆಸ್ ಬಹಳ ಸುಲಭದ್ದು, ನಾವು ಆ ಎರಡು ನಿಮಿಷದಲ್ಲಿ ನೋಡಿ ತೀರ್ಮಾನ ಮಾಡೋ ರೀತಿಯದ್ದಲ್ಲ ಅಂತ. ಆ, ಮುಖ್ಯವಾಗಿ ಆ ಆ ಇದನ್ನ ಈಗ ಅರ್ಥ ಮಾಡ್ಕೊಂಡಿದೀವಿ ನಾವು. ಖಂಡಿತವಾಗ್ಲೂ ನಮ್ಮ ಹಾಸನದ ಕತೆಗಳನ್ನ ನಮ್ಮ ವೃತ್ತಿ ಬದುಕಿನ ಕಾರಣಕ್ಕೋಸ್ಕರ ನಾವು ಪ್ರತಿದಿನ ನಮ್ಗೆ ಹಲವಾರು ಕತೆಗಳು ಇರೋ ಜನಗಳು ನಮ್ಗೆ ಸಿಗ್ತಾನೆ ಇರ್ತಾರೆ. ಆ ಅದರಲ್ಲಿ ಹಾಸನದ ಕತೆಗಳೇ ಬಹಳಷ್ಟಿದೆ. ಅವ- ನಾವು ಅದನ್ನೇ ಸಿನಿಮಾಗಳನ್ನಾಗಿ ಮಾಡ್ಕೊಂಡು ಹೋಗ್ಬೇಕು. ಆ, ನಮ್ಮ ಹಾಸನ ಭಾಗದ ಕತೆಗಳು ಸಹ ಸಿನಿಮಾಗಳಾಗಿ ಜನರು ನೋಡೋ ರೀತಿ ಆಗ್ಬೇಕು ಅನ್ನೋದು ನಮ್ಮ ಕನಸು. ಆ, ಅದಕ್ಕೋಸ್ಕರ ನಮ್ಮ ಎಲ್ಲರೂ ನಾವು ಹೊಸಬ್ರೆ ಹೊಸಬ್ರು ತಂಡನೇ ನಾವು ಮಾಡ್ಕೊಂಡು ಹೊರಟಿದೀವಿ. ಆ, ನಾವು ಈ ಸಿನಿಮಾ ಸ್ವಲ್ಪ ನಮ್ಮದೇ ಸಮಸ್ಯೆಗಳಿಂದಾಗಿ ತಡ ಆಗಿದೆ. ಮುಂದೆ ಈ ರೀತಿ ಆಗದೆ ಬಹಳ ವೃತ್ತಿಪರವಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಇದೀವಿ. ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿ ಇದ್ರ ಮುಖ್ಯ ಉದ್ದೇಶ ಏನಂದ್ರೆ, ನಾವು ಸಹ ನಾವು ನೀವು ಎಲ್ಲರೂ ಒಂದೇ ಸಮುದಾಯದವರು, ಪತ್ರಕರ್ತ ಸಮುದಾಯದವರು. ಆ, ನಾವು ಯಾರು ದುಡ್ಡು ಜಾಸ್ತಿ ಆಗಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಸಿನಿಮಾ ಮಾಡಿಲ್ಲ. ಸಿನಿಮಾ ಮೇಲಿನ ಪ್ರೀತಿಯಿಂದ ಮತ್ತೆ ಸಿನಿಮಾ ಹುಚ್ಚಿಂದ ಕಾರಣಕ್ಕೋಸ್ಕರ ಸಿನಿಮಾ ಮಾಡಿದೀವಿ. ಆ, ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ, ನಮ್ಮನ್ನ ಬೆಳೆಸಿ ಅಂತ ವಿನಮ್ರವಾಗಿ ಕೇಳ್ಕೊಳ್ತೀವಿ. ಆ, ಯಾಕಂದ್ರೆ ನಮ್ಮ ಮೀಡಿಯಾದವ್ರಿಗೆ ಕೆಲವು ಗ್ರೇಸ್ ಮಾರ್ಕ್ಸ್ ಕೊಡೋದು ಮತ್ತೆ ಮಾರ್ಕ್ಸ್ ಕಟ್ ಮಾಡೋದು ಎರಡು ಸಹ ಅವಕಾಶ ನಮ್ಗಿರುತ್ತೆ. ಅದೆರಡೂ ನಾವು ನಮ್ಗೆ ಬೇಕಾದ ಸಮಯದಲ್ಲಿ ಬಳಸ್ಕೊಳ್ತೀವಿ. ದಯವಿಟ್ಟು ಈ ಸಮಯದಲ್ಲಿ ನಮ್ಮನ್ನ ಬೆಂಬಲಿಸಿ, ಆ, ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀವಿ. ಆ, ಇನ್ನು ಈ ಕಥೆಯ ವಿಷಯಕ್ಕೆ ಬಂದ್ರೆ, ನಾನು ಒಂದು ಕ್ರೈಮ್ ಥ್ರಿಲ್ಲರ್ ಕಾದಂಬರಿ ಬರೀಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿಟ್ಕೊಂಡಿದ್ದಂಥ ಕಂಟೆಂಟ್ ಇದು. ಇದು ಸಹ ಇದರಲ್ಲಿರೋ ಇದನ್ನು ಸಹ ನಮ್ಮ ಸುದ್ದಿಗಳಾಗಿ ಬಂದಂತ ವಿಷಯಗಳೇ ಅದು ಮುಂದೆ ಕಥೆಯಾಗಿ ಅದನ್ನೇ ಸಿನಿಮಾ ಮಾಡಿದ್ವಿ. ಆ, ಇವತ್ತಿನ ಪ್ರತಿನಿತ್ಯದಲ್ಲಿ ನಾವು ಏನನ್ನ ನೋಡ್ತಾ ಇದೀವಿ, ಯಾರಿಗೋ ಅಕೌಂಟಿಗೆ ಹಣ ಬಂದಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ, ಅಕೌಂಟು ಟ್ರಾನ್ಸಾಕ್ಷನ್ಸ್ ಆಗೋಗಿರುತ್ತೆ, ಇನ್ಯಾರೋ ಯಾಕೋ ಸತ್ತೋಗ್ತಾರೆ, ಆ, ಇನ್ಯಾರೋ ಯಾಕೋ ದುಡ್ಡು ಕಳ್ಕೊಳ್ತಾರೆ, ಆ, ಒಂದಕ್ಕೊಂದು ಅದಕ್ಕೆ ರಿಲೇಟೆಡ್ ಇದೆ. ಅದು ನನ್ನ ಸೈಬರ್ ಕ್ರೈಮಲ್ಲಿ ಕೆಲಸ ಮಾಡೋ ನನ್ನ ಸ್ನೇಹಿತರು ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದಾಗ, ಮತ್ತೆ ಆ ವಿಕ್ಟಿಮ್ಸ್ ಆಗಿರೋರು ನಮಗೆ ಸುದ್ದಿ ಕೊಡೋದಕ್ಕೆ ಬಂದಾಗ, ಆ ಥರ ಸೇರಿದಾಗ ಅದೆಲ್ಲದನ್ನು ಒಂದು ಕಥಾಹಂದರದಲ್ಲಿ ಸೇರಿಸಿ ಈ ಕಥೆನ ಮಾಡಿದೆ. ಆ ನಂತರದಲ್ಲಿ ನಮ್ಮ ಕಿರಣ್ ಸ್ವಾಮಿ ಅವರ ಜೊತೆ ನಾನು ಅವರು ಕುಳಿತು ಅದನ್ನ ಸ್ಕ್ರಿಪ್ಟ್ ಮಾಡಿ ಆ ಸಂಭಾಷಣೆನ ನಾನೇ ಬರ್ದಿದ್ದೀನಿ. ಆ, ದಯವಿಟ್ಟು ಓ, ಈ ಸಿನಿಮಾಗೆ ನಿಮ್ಮೆಲ್ಲರ ಸಹಕಾರ ಇರಲಿ, ಪ್ರೋತ್ಸಾಹ ಇರಲಿ. ದಯವಿಟ್ಟು ನಮ್ಮನ್ನ ಬೆಳವಣಿಗೆಗೆ ನೀವೆಲ್ಲರೂ ಕಾರಣೀಭೂತರಾಗಬೇಕು ಅಂತ ನಾನು ಹೃತ್ಪೂರ್ವಕವಾಗಿ ಕೇಳ್ಕೊಳ್ತೀನಿ. Thank you
case study ನೆಲಮಂಗ್ಲದ್ದೇನಾ ಅಥವಾ ಬೇರೆದನ್ನ ನೆಲಮಂಗ್ಲಕ್ಕೆ ಇಟ್ಕೊಂಡಿದ್ದೀರಾ?
ಸರ್. ಇದು ನಮಗೆ ಎಲ್ಲರಿಗೂ ನಮಗೆ ನಂತರ ಅನ್ನಿಸ್ತು ನಾವು ಇದನ್ನ ಹಾಸನಾಗೆ ಇಟ್ಕೊಂಡು ಮಾಡ್ಬೋದಿತ್ತು ಅಂತ. ಆ, ಏನಂದ್ರೆ ಎಲ್ಲವೂ ಬೆಂಗಳೂರಲ್ಲಿ ಆದ್ರೆ ಈಗ ಸುದ್ದಿ ವಿಷಯದಲ್ಲೂ ಅಷ್ಟೇನೆ, ಆ, ಬೆಂಗಳೂರು ಅನ್ನೋದು ಸ್ಟಾರ್ಟಿಂಗ್ ಅಲ್ಲಿ ಬಂದ ತಕ್ಷಣನೇ ಅದು ಹೋಗೋ ಎಡಿಷನ್ನೇ ಬೇರೆ ಆಗುತ್ತೆ. ಹಾಸನ ಅಂದ್ರೆ ಓ ಸುದ್ದಿ ಹೋಗೋ ಎಡಿಷನ್. ಈಗ ಹಾಸನ್ ಬೆಂಗಳೂರವ್ರು ಬಂದು ಹಾಸನಲ್ಲಿ ಯಾರೋ ಚಾರಣ ಮಾಡಕ್ ಬಂದು ಸತ್ತೋದ್ರು ಅಂದ್ರೆ ನಾವು ಬೆಂಗಳೂರಿನ ಟೆಕ್ಕಿಯಿಂದ ಸುದ್ದಿ ಶುರು ಮಾಡಿದ್ರೆ ಅದು ಬೆಂಗಳೂರು ಎಡಿಷನ್ಗೂ ಕ್ಯಾರಿ ಆಗುತ್ತೆ, ಎಲ್ಲ ಕಡೆ ಕ್ಯಾರಿ ಆಗುತ್ತೆ. ಇಲ್ಲ ಅಂದ್ರೆ ಡೆಸ್ಕಲ್ಲಿ ತೆಗ್ದಲ್ಲೇ ಲೋಕಲ್ ಎಡಿಷನ್ಗೆ ಹಾಕ್ಬಿಡ್ತಾರೆ. ಆ ಆ ಈ ಗ- ಗ್ರಹಿಕೆಯಲ್ಲಿ ನಾವು ಇದನ್ನ ಕತೆನ ನೆಲಮಂಗ್ಲ ಪೊಲೀಸ್ ಸ್ಟೇಷನ್ಗೆ ಅದನ್ನ ಆ, ವ್ಯಾಪ್ತಿಗೆ ಅಂತೇಳಿ ಅದನ್ನ ಶಿಫ್ಟ್ ಮಾಡ್ಕೊಂಡ್ವು. ಆಮೇಲೆ ಸಿನಿಮಾ ಪೂರ್ತಿ ಆದ್ಮೇಲೆ ನಮ್ಗೆ ಅನಿಸ್ತು, ಹೌದು ಇದನ್ನ ಹಾಸನ ಅಂತ ಮಾಡಿದ್ರು ಏನು ಅಂತ ವ್ಯತ್ಯಾಸ ಆಗ್ತಿರ್ಲಿಲ್ಲ ಅಂತ. ಆ, ಆದ್ರೆ ಇದು ಮಾಡಿದೀವಿ. ಆಮೇಲೆ ಸಿನಿಮಾದ್ದು ಬಹುತೇಕ ಚಿತ್ರೀಕರಣ ಪೂರ್ತಿ ಹಾಸನ ಸುತ್ತಮುತ್ತನೇ ಮಾಡಿದೀವಿ. ಹಾಡಿಗೆ ಮಾತ್ರ ದಕ್ಷಿಣ ಕನ್ನಡ, ಉತ್ತರ ಕನ್ನಡದಕ್ಕೆ ಆ, ಹೋಗಿದ್ವಿ ಬಿಟ್ರೆ ಆ, ಪೂರ್ತಿಯಾಗಿ ಹಾಸನ್ ಸುತ್ತಮುತ್ತನೇ ಶೂಟ್ ಮಾಡಿದ್ವಿ. ಬೆಂಗಳೂರಲ್ಲಿ ಸ್ವಲ್ಪ ಒಂದು ಪ್ರಮೋಷನ್ ಸಾಂಗು ಮತ್ತೆ ಕೆಲವು ದೃಶ್ಯಗಳು ಮಾತ್ರ ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ ಸರ್. ಅದು ಬಿಟ್ರೆ ಪೂರ್ತಿಯಾಗಿ ಇದು ಹಾಸನ್ನಲ್ಲೇ ಮಾಡಿದ್ದು ಸಿನಿಮಾ ಸರ್.
ನೀವು ಯಾವ ಸಂಸ್ಥೆಗೆ ವರ್ಕ್ ಮಾಡ್ತಿದ್ದೀರಿ?
ಸರ್, ನಾನು ಮೊದಲು ಪ್ರಜಾವಾಣಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ನಂತರ ಸಮಯ ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಆ, ಮತ್ತೆ ಪ್ರಜಾವಾಣಿಯಲ್ಲಿ ಹುಬ್ಬಳ್ಳಿಯಲ್ಲಿ ಕೆಲಸ ಮಾಡಿ ಬಂದೆ. ಆಮೇಲೆ ವಿಜಯವಾಣಿಯಲ್ಲಿ ನಾನು ಹತ್ತು ವರ್ಷ ಎರಡು ತಿಂಗಳು ಡೇ ಒನ್ನಿಂದನೂ ಡಿಸ್ಟ್ರಿಕ್ಟ್ ಕರೆಸ್ಪಾಂಡೆಂಟ್ ಆಗಿ ಹಾಸನಲ್ಲೇ ಕೆಲಸ ಮಾಡಿದೆ. ಈ ಸಿನಿಮಾ ಮಾಡೋ ಕಾರಣಕ್ಕೋಸ್ಕರನೇ ನಾನು ಕೆಲಸದಿಂದ ಆಚೆ ಬಂದು ಆ, ಈ ಸಿನಿಮಾ ಮಾಡಿದ್ದೀನಿ ಸರ್.
ಒಳ್ಳೆಯದಾಗಲಿ. Thank you sir.
ನಿರ್ದೇಶಕರು.
ಹಲೋ, ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರೆಲ್ಲರಿಗೂ, ನಮ್ಮ ಸ್ನೇಹಿತರಿಗೂ. ನಾನು ಫಸ್ಟ್ ಒಂದು ಮೂವಿ ಮಾಡ್ಬೇಕಂತೇಳಿ ಮುಹೂರ್ತ ಮಾಡೋಕ್ಕೆ ಮುಹೂರ್ತನೂ ಆಗಿತ್ತು ಒಂದು ಎಲ್ಲ ಆಗಿ ಶೂಟಿಂಗ್ ಇನ್ನೇನು ಟೂ ಡೇಸ್ ತ್ರೀ ಡೇಸಿಗೆ ಹೋಗ್ಬೇಕಂದ್ರೆ ಸೊ ಒಂದು ಸಮಸ್ಯೆ ಆಗಿ, ಪ್ರೊಡ್ಯೂಸರ್ ಸಮಸ್ಯೆ ಆಗಿ ಅದನ್ನು ಡ್ರಾಪ್ ಆಯಿತು. ಡ್ರಾಪ್ ಆಗಿದ್ದಾಗ ಸೊ ಏನು ಮಾಡೋದು ಏನು ಮಾಡೋದು ಅಂತ ಕೂತಿದ್ದಾಗ ಸರ್ ನಾವು ದಿನ ಒಂಥರ ಸ್ಕೂಲಿಗೆ ಹೋದಾಗ ಮೀಟ್ ಆಗ್ತೀವಲ್ಲ ಆ ಥರ ಕಾಫಿ ಹೋಟ್ಲಿಗೆ ದಿನ ಕಾಫಿ ಕುಡಿಯೋಕೆ ಹೋಗ್ತಿದ್ದು. ಸೊ ಅಲ್ಲಿ ಒಂದು ಲೈನ್ ಹೇಳಿದರು ಕತೆದು, ಈ ಥರ ಇದೆ ಏನಾರು ಮಾಡೋಣ ನೋಡಿ ಅಂತ. ಸೊ ನಾನು ಒಂದು ಟೂ ಡೇಸಲ್ಲಿ ಅದಕ್ಕೆ ಏನು ಬೇಕು ಸ್ಕ್ರೀನ್ ಪ್ಲೇ ಹಿಂಗೆ ಅಂತೇಳಿ ರೆಡಿ ಮಾಡಿದೆ. ರೆಡಿ ಆದ ತಕ್ಷಣ ಸರ್ ನಾವು ಮತ್ತೇನು ಮಾಡೋದು, ಒಂದು ಇನ್ನೊಂದು ದಿನದಲ್ಲಿ ಡೈಲಾಗು ಕಂಪ್ಲೀಟ್ ಮಾಡೋದು. ಶೂಟಿಂಗ್ ನೆಕ್ಸ್ಟು ಒಂದು ವಾರಕ್ಕೆ ಹೋದು. ಆಲ್ಮೋಸ್ಟ್ ಆಲ್ ಒಂದು ಫಾರ್ಟಿ ಫೈವ್ ಡೇಸ್ ಶೂಟ್ ಆಗಿದೆ ನಮ್ಮದು. ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ನಮಗೆ ಸಿನಿಮಾಗೆ ಏನು ಬೇಕು ಅದನ್ನೆಲ್ಲನೂ Manju Banavase ಸರು ಹಾಗೂ ನಾಗರಾಜ್ ಎತ್ತೂರು ಸರು ಎಲ್ಲ ತುಂಬ ಸಹಕಾರ ಮಾಡಿದ್ದಾರೆ. ಆಮೇಲೆ ನಮ್ಮ ಸ್ನೇಹಿತರು ಸಹ ತುಂಬ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನಾಗರಾಜ್ ಅಂತ ಆ ಹಾಸನದಲ್ಲಿ ರಿಪೋರ್ಟ್ರು, ಅವರು ಮಾತ್ರ ನಮಗೆ ಹಾಸನದಲ್ಲಿ ಪಿ ಆರ್ ಥರ ಫುಲ್ ಎಲ್ಲ ಮ್ಯಾನೇಜರ್ ಥರ, ಸಿನಿಮಾ ಮ್ಯಾನೇಜರ್ ಥರ ಏನೇನು ಬೇಕು ಎಲ್ಲ ಆನ್ ಟೈಮ್ಗೆ ನಮಗೆ ವ್ಯವಸ್ಥೆ ಮಾಡಿಕೊಟ್ರು. ಬಟ್ ತುಂಬ ಅವರಿಂದ ತುಂಬ ಯೂಸ್ಫುಲ್ ಆಗಿದೆ. ಏನಂದರೆ ಶೂಟಿಂಗ್ ನಾವು ಫಾರ್ಟಿ ಫೈವ್ ಡೇಸ್ ಆಯಿತು. ತುಂಬ ಶೂಟಿಂಗ್ನಲ್ಲಿ ನಮಗೆ ಹೇಳ್ಬೇಕು ಅಂದರೆ ಮಳೆ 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 ಮಳೆ. ನಾವು ಕ್ಯಾಮ್ರಾ ಇಟ್ಟರೆ ಮುಂಗಾರು ಮಳೆಕ್ಕಿಂತ ಮುಂಗಾರು ಮಳೆ ಹಾ ಯಾವತ್ತಂದರೆ ದೀಪಾವಳಿ ಸಹ, ಆಮೇಲೆ ಮಾರ್ಚಲ್ಲಿ ಕ್ಯಾಮ್ರಾ ಇಟ್ಟರು ಸಹ ಕ್ಯಾಮ್ರಾ ಇನ್ನೇನು ಪೂಜೆ ಮಾಡಬೇಕು, ಮಳೆ ಬರೋದು. ಹೆಂಗೆ ಅಂದರೆ ಫಾರ್ಟಿ ಫೈವ್ ಡೇಸಲ್ಲಿ ಫಾರ್ಟಿ ಫೈವ್ ಡೇಸಲ್ಲೂ ಮಳೆ ಬಂದಿದೆ. ಇಂಡೋರ್ ಔಟ್ಡೋರ್ ಏನಾಗಲಿ ಕೆಲವು ಸೀನ್ಗಳು ನಮ್ಮದು ರಿಯಲ್ ಆಗಿ ಮಳೆಯಲ್ಲೇ ಶೂಟ್ ಆಗಿದೆ. ಅದೊಂದು ಅದ್ಭುತ ಎಕ್ಸ್ಪೀರಿಯನ್ಸು. ಆಮೇಲೆ ಕಾರವಾರ, ಮಡಿಕೇರಿ, ಸಕಲೇಶ್ಪುರ, ಹಾಸನ, ಬೆಂಗಳೂರು ಇಷ್ಟು ಕಡೆ ಶೂಟ್ ಮಾಡಿದ್ದೀವಿ. ಎಲ್ಲರೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಹೀರೋ ಆಗಿರ್ಬೋದು ಮತ್ತು ಹೀರೋಯಿನ್ ಆಗಿರ್ಬೋದು, ಇನ್ನು ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳು ಬಾಲು ಅಂತ ಇದ್ದಾರೆ, ಮತ್ತು ನಾಗರಾಜ್ ಅವರು ಇದ್ದಾರೆ, ಭಾರತೀಶ್ ಅಂತ ಇದ್ದಾರೆ. ಅವರೆಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿ ನಾವು ಅಂದರೆ ಸಿನಿಮಾಗೆ ಹೋಗೋಕ್ಕಿಂತ ಬಿಫೋರೇ ಒಂದು ತ್ರೀ ಫೋರ್ ಡೇಸು ರಿಹರ್ಸಲ್ ಹೆಂಗೆ ಅಂದರೆ ಕಂಟಿನ್ಯೂ ನಾಟಕಕ್ಕೆ ಹೆಂಗೆ ರಿಹರ್ಸಲ್ ಮಾಡಿ ಪ್ರಾಕ್ಟೀಸ್ಗೆ ಹೋಗ್ತಾರೆ ಆ ಥರ ರಿಹರ್ಸಲ್ ಮಾಡ್ಕೊಂಡು ಹೋದ್ರು. ಹಗಲು ರಾತ್ರಿ ಅಂದಂಗೆ ಎಲ್ಲ ಟೀಮ್ ಸಮೇತ ಶೂಟಿಂಗ್ ಮಾಡಿದ್ವಿ. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಪ್ರೊಡ್ಯೂಸರು ಅವರು ಸಹ ತುಂಬ ಸಹಕಾರ ಮಾಡಿದ್ದಾರೆ. ಆದ್ದರಿಂದ ಇದು ಹಂಗಾಯಿತು. ಲೇಟ್ ಆಗಿದ್ದೇನೆಂದರೆ ತುಂಬ ಟೆಕ್ನಿಕಲ್ ಇಲ್ಲಿ ಬೆಂಗಳೂರಲ್ಲಿ ಒಳ್ಳೆ ಪರ್ಸನ್ ಅಂದ್ಕೊಂಡು ಹೋಗಿ ನಾವು ಎಡವಿದ್ದೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಸಿನಿಮಾ ತಂಡದಿಂದ ಸಿನಿಮಾ ಐದು ತಿಂಗಳಿಗೆ ಮುಗಿಯೋ ಅಂತ ಕೆಲಸ. ಯಾವುದೇ ಸಿನಿಮಾ ಆದರೂ ಬೇಗ ಮುಗಿಸ್ಬೋದು ಅನ್ನೋದು ಅದರಿಂದ ಗೊತ್ತಾಗುತ್ತೆ. ಟೆಕ್ನಿಕಲ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ನಮ್ಮಿಂದ ಲೇಟ್ ಆಯ್ತು ಅಷ್ಟೇ.
Sir, sorry for interrupting. ನಮ್ಮದು ಇದಕ್ಕೆ ಮಳೆಗೆ ಸಂಬಂಧಪಟ್ಟಂಗೆ ಅದು ಒಂದು ಬಹುಶಃ ಇದೇನು ಸುದ್ದಿ ವಿಷಯಕ್ಕೆ ಅಲ್ಲದೆ ಇದ್ರು ಒಂದು ತಮಾಷೆ ಏನಂದ್ರೆ ಸರ್, ಮೊದಲನೇ ದಿನ ನಾವು ಸಿನಿಮಾ ಶೂಟಿಂಗ್ ಶುರು ಮಾಡಬೇಕು. ಬೆಳಗ್ಗೆ ಆರು ಗಂಟೆಗೆ ಒಂದು ಅಕ್ವಾಡಕ್ಟ್ ಬರುತ್ತೆ. ಆ ಕಡೆ ಈ ಕಡೆ ಎರಡು ಹೇಮಾವತಿ ನದಿ ನಾಲೆ ಹೋಗುತ್ತೆ. ಮಧ್ಯದ ಜಾಗದಲ್ಲಿ ಕೊಲೆ ಆಗಿರೋ ಜಾಗ ಅದನ್ನು ಸೆಲೆಕ್ಟ್ ಮಾಡಿ ಬಂದಿದ್ವಿ.
ಟೀಸರ್ ಟೀಸರ್ ಇದೆ.
ಸಂಜೆ ಮಳೆ ಸ್ಟಾರ್ಟ್ ಆಯಿತು. ನಾವು ಇಡೀ ರಾತ್ರಿ ಅವತ್ತು ನಿದ್ದೆ ಮಾಡಿಲ್ಲ. ಬೆಳಗ್ಗೆಗೆ ಇದು ಮಾಡಬೇಕು, ಇವರು ಡೈರೆಕ್ಟ್ರು ನಾನು ಫೋನ್ ಮಾಡ್ಕೊಳ್ಳೋದು ಫೋನ್ ಮಾಡೋದು ಎರಡು ಗಂಟೆ ಮೂರು ಗಂಟೆ ನಾಲ್ಕು, ಕೊನೆಗೆ ಇವರು ಐದೂವರೆಗೆ ಸ್ಪಾಟಿಗೆ ಹೋಗಿ ನೋಡಿದ್ರು, ಸರ್ ಸಿಕ್ಕಾಪಟ್ಟೆ ಮಳೆ ಬಂದು ಮಣ್ಣು ಬಂದು ಎಲ್ಲ ಕೊಚ್ಚೋಗ್ಬಿಟ್ಟಿದೆ ಸರ್, ಇಲ್ಲಿ ಕ್ಯಾಮ್ರಾನು ಇಡೋಕ್ಕೆ ಜಾಗ ನಿಲ್ದಂಗೆ ಆಗಿದೆ ಅಂತ. ಸರಿ, ಅವತ್ತು ಒಂಬತ್ತು ಹತ್ತು ಗಂಟೆ ತನಕ ವೆಯ್ಟ್ ಮಾಡಿ ಆಮೇಲೆ ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಇಂಡೋರ್ ಶೂಟಿಂಗ್ ಮಾಡ್ಕೊಳ್ಳೋಣ ಅಂತ ಹನ್ನೊಂದು ಗಂಟೆ ಮೇಲೆ ಶೂಟ್ ಮಾಡಿದ್ವು. ಆ ನಂತರನೂ ಪ್ರತಿ ಸಾರಿನೂ ಶೂಟಿಂಗ್ ದಿನ ಮಳೆ ಇಲ್ಲದೆ ಇದ್ದಿದ್ದಂಥ ದಿನನೇ ಭಾಳ ಕಡಿಮೆ. ಅದರಿಂದಾಗಿ ಸುಮಾರು ನಮ್ಗೆ ಹತ್ತು ಹದಿನೈದು ದಿನದಷ್ಟು ವೇಸ್ಟ್ ಆಯಿತು. ಆಮೇಲೆ ನೆಕ್ಸ್ಟು ದೀಪಾವಳಿ ಸಮಯದಲ್ಲಿ ಈ ರಾತ್ರಿ ಸೀನ್ಗಳನ್ನ ಶೂಟ್ ಮಾಡೋಣ ಅಂತೇಳಿ ಪ್ಲಾನ್ ಮಾಡ್ಕೊಂಡು ಯೂನಿಟ್ ಎಲ್ಲ ಕರ್ಸಾಯ್ತು. ನಾವು ಕ್ಯಾಮ್ರಾ ತೆಗೆದು ಆಚೆಗಿಟ್ರೆ ಮಳೆ ಸ್ಟಾರ್ಟ್ ಆಗ್ಬಿಡೋದು. ಅದು ನಮ್ಮ ಹಾಸನಾಂಬದ್ದು ದರ್ಶನ ಟೈಮಲ್ಲಿ ಅದೊಂದು ಪ್ರತೀತಿನೂ ಇದೆ, ಹಾಸನಾಂಬ ದರ್ಶನ ಸಮಯದಲ್ಲಿ ಮಳೆ ಬರುತ್ತೆ ಅಂತ. ಆವಾಗಲೂ ಏಳೆಂಟು ದಿನ ಕಂಟಿನ್ಯೂಸ್ ಆಗಿ ಮಳೆ ಬಂತು. ನಾವು ರಾತ್ರಿ ಎರಡು ಗಂಟೆ ತನಕ ಕಾಯ್ದು ಆ ನಂತರನೂ ಶೂಟ್ ಮಾಡಿದ್ದು ದಿನಗಳೆಲ್ಲ ಇದೆ ಸರ್. ಅಷ್ಟೆಲ್ಲ ಕೊನೆಗೆ ಒಂದಿನದ್ದು ಒಂದೇ ಒಂದಿನ ಶೂಟ್ ಬಾಕಿ ಇತ್ತು. ನಾವು ನವೆಂಬರಲ್ಲಿ ಪ್ಯಾಕಪ್ ಮಾಡಿದ್ದು. ಆ ಪ್ಯಾಚಪ್ ಇದಕ್ಕೆ ಅಂತೇಳಿ ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕು ಒಂದು ರೆಸಾರ್ಟ್ ಅಲ್ಲಿ ಹಾಸನಲ್ಲಿ ಪವನ್ಪುರ ರೆಸಾರ್ಟ್ ಅಂತಿದೆ. ಆವಾಗ ನಾವು ನವೆಂಬರಿಂದ ಮಳೆನೇ ಇಲ್ಲ ಸರ್ ಪೂರ್ತಿಯಾಗಿ. ಟೂ ತೌಸಂಡ್ ಟ್ವೆಂಟಿ ಟೂ ನವೆಂಬರಿಂದ March two thousand twenty three ತನಕ ಮಳೆನೇ ಇಲ್ಲ, ಒಂದು ಹನಿನೂ ಮಳೆ ಬಿದ್ದಿಲ್ಲ. ಆವತ್ತು ನಾವು ಕ್ಯಾಮ್ರಾನ ಆಚೆಗೆ ತೆಗೆದು ಕ್ಯಾಮ್ರಾ ಇಟ್ಟು ಅದಕ್ಕೆ ಕರ್ಪೂರ ಹಚ್ಚಿ ಕಾಯಿ ಹೊಡಿದಿದ್ದಾಗೆ ಗುಡುಗು ಸಿಡ್ಲು ಸಹಿತ ಮಳೆ. ನಾನು ಅದಕ್ಕೆ ಹೇಳ್ದೆ, ಎಲ್ಲರೂ ಬರ ಬಂದಿದ್ರೆ ಅಲ್ಲಿಗೆ ನಮ್ಮನ್ನು ಕೆಲಸ ಕೇಳಿ ಕ್ಯಾಮ್ರಾ ಜೊತೆ ಮಳೆ ಬಂದ್ಬಿಡುತ್ತೆ ಅಂತ. ಹಾಗಾಗಿ ಇದು ಸುದ್ದಿ ವಿಷಯಕ್ಕೆ ಅಲ್ಲದೆ ಇದೊಂದು ನಮ್ಮ ಎಕ್ಸ್ಪೀರಿಯನ್ಸು ನಿಮ್ ಜೊತೆ ಶೇರ್ ಮಾಡಿದ್ದೀನಿ sir. Thank you.
Thank you sir, thank you. Chetan, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಡೈರೆಕ್ಟರ್, ನೀವು ನ್ಯೂ ಟ್ಯಾಲೆಂಟ್ಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ನಿಮ್ಮ ಕತೆಗೆ ಆ್ಯಪ್ಟ್ ಅಂತ ಇದು ಮಾಡಿದ್ದ ಅಥವಾ ಯಾಕಂದರೆ ನೀವು ಗುರು ದೇಶಪಾಂಡೆ ಜೊತೆ ಎಲ್ಲ ವರ್ಕ್ ಮಾಡಿದ್ರಲ್ಲ, so one or two experienced ಆ್ಯಕ್ಟರ್ಸ್ನ ಅಥವಾ ನ್ಯೂ ಫೇಸಸ್ನ ಇಟ್ಕೋಬೋದಿತ್ತಲ್ಲ?
ಹೌದು. ಇಲ್ಲ, ನಮಗೆ ಏನಂದರೆ ಈ ಕತೆಗೆ ಆ ರೇಂಜಿಗೆ ಸ್ಟಾರ್ ಕ್ಯಾಸ್ಟು ಬೇಕಾಗಿಲ್ಲ, ಹೊಸೊಬ್ರನ್ನೇ ನಾವು ಇದು ಮಾಡಬೇಕು ಅನ್ನೋದು ಮೈಂಡಲ್ಲಿತ್ತು. ಈ ಕತೆ ಕ್ರೈಮ್ ಆಗಿರೋದ್ರಿಂದ ಯಾವ ಸ್ಟಾರ್ ಹೇಳಿದ್ರು ಇದು ಮಾಡೋದು. ಸೊ ನಮ್ಮ ಹೊಸೊಬ್ರದ್ದು ಏನಾದ್ರು ಕಂಟೆಂಟು ಹೊಸದಾಗಿ ಮೆಸೇಜ್ ಇರೋ ಅಂಥದ್ದು ತೋರಿಸ್ಬೇಕು ಅನ್ನೋದು ನಮ್ಮ ಥಾಟ್ ಇತ್ತು. ಪ್ರೊಡ್ಯೂಸರು ನಾವು ಡಿಸ್ಕಸ್ ಮಾಡಿ ನಾವು ಮೈಂಡಲ್ಲಿ ಯಾರು ಆರ್ಟಿಸ್ಟ್ ತಲೆಯಲ್ಲೆಲ್ಲ ನೋಡ್ದು ಯೋಚನೆ ಮಾಡೋದು. ಸೊ ಆಮೇಲೆ ನಾವೇ ಡಿಸೈಡ್ ಮಾಡ್ಕೊಂಡಿಲ್ಲ ಹೊಸೊಬ್ರಿಗೆ ಯಾರು ಒಬ್ರಿಗೆ. ಸೊ ಹೆಂಗಿದ್ರೆ ನಮ್ಮ ಎಲ್ಲ ಆಗ್ತಿದ್ವಿ ಅಂದರೆ ಹೊಸೊಬ್ರಿಂದ ಏನಾರು ಆಗಲಿ ಬಿಡಿ, ಚಾಲೆಂಜ್ ಅಂತ.
ಗುರು ದೇಶಪಾಂಡೆ ಅವ್ರ ಜೊತೆ ಯಾವ ಸಿನಿಮಾಗೆ ವರ್ಕ್ ಮಾಡಿದ್ರಿ? ಅವ್ರ ಜೊತೆ ಬಿಟ್ಟು ಬೇರೆ ಇನ್ಯಾರ ಜೊತೆ
ರಾಜಹುಲಿ, ರುದ್ರ ತಾಂಡವ ಎರಡು ವರ್ಕ್ ಮಾಡಿ ಅದಾದಮೇಲೆ ನಾನು ಕಲರ್ಸಲ್ಲಿ ಚಾನಲಿಗೆ ಜಂಪ್ ಆಗ್ಬಿಟ್ಟೆ. ಸೀರಿಯಲ್ ತುಂಬ ಜಾಸ್ತಿ ಮಾಡಿ ಆಮೇಲೆ ರಿಯಾಲಿಟಿ ಶೋ ಚಾನಲಲ್ಲಿದ್ದೆ, ಕಲರ್ಸ್ ಕನ್ನಡ ಚಾನಲಲ್ಲಿ ಝೀಲು ವರ್ಕ್ ಮಾಡಿದೆ, ಕಲರ್ಸಲ್ಲೂ ವರ್ಕ್ ಮಾಡಿದೆ. ಸೊ ಅಲ್ಲಿಂದ ಅದು ಮುಗಿದ್ಮೇಲೆ ಕೊರೋನಾ ಆದಮೇಲೆ ಸಿನಿಮಾ ಮಾಡ್ಬೇಕು ಅಂದ್ಕೊಂಡು ಒಂದು ಮುಹೂರ್ತ ಎಲ್ಲ ಆಯಿತು. ಸಿನಿಮಾ ಮುಹೂರ್ತ ಎಲ್ಲ ಆದಮೇಲೆ ಹಾಗೆ ಕೊರೋನಾ ಬಂದು ಒಂದಲೆ ಎರಡಲೆ ಮೂರಲೆ ಅಂತ ಹೋಗ್ತಾ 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 ಹಂಗೆ ಗ್ಯಾಪ್ ಆಗಿ ಗ್ಯಾಪ್ ಆಗಿ ಸಿನಿಮಾ ನಿಂತೋಯ್ತು. ಸೊ ನೆಕ್ಸ್ಟು ಇವರು ನಾವು ಡೈಲಿ ಒಂಥರ ಕ್ಲಾಸ್ಮೇಟ್ ಥರ ಕಾಫಿ, ಡೈಲಿ ಕಾಫಿ ಅದೊಂಥರ ಸಿರಪ್ ನಮಗೆ ಟಾನಿಕ್ ಟಾನಿಕ್ ಥರ ಇಷ್ಟೇ ಕುಡಿತಿದ್ರು. ಸಂಜೆ ಒಟ್ಟಿಗೆ ಭೇಟಿ ಆಗಬೇಕು, ಮಾತಾಡಬೇಕು. ಇಲ್ಲಿ ಸಿನಿಮಾ ಬರೀ ಮಾತಾಡಿದರೆ ಸಿನಿಮಾ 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 ಸಿನಿಮಾ. ಆವಾಗ ಕತೆ ಒಂದು ಲೈನ್ ಹೇಳಿದ್ದಾಗ ನಾನು ಅದ್ರ ಮೇಲೆ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಸಿನಿಮಾ ಮಾಡಿದ್ದು.
ಟಿ ವಿ ರೈಟ್ಸ್ ಒಂದು ತೊಂದರೆ ಇಲ್ಲ ಹಾಗಾದರೆ.
ನಾವು ಮಾತಾಡ್ತಿದ್ವಿ ಸರ್, ನೋಡೋಣ, ಎಲ್ಲ ನಿಮಗೆ ಗೊತ್ತಿದೆ, ಬಾಂಬೆ ಬಾಂಬೆ. ಸರಿ.
ಹೆಂಗಂದ್ರೆ ಸರ್, ಈಗ ನೀವು ಜ ನಾವೆಲ್ಲ ಹಿಂಗೆ ಸರ್, ಒಂದ್ ರೌಂಡು ದಿನಾಲು ಕೆಲಸ ಮುಗಿದ್ಮೇಲೆ ನಾವೇನ್ ಮಾಡ್ತೀವಿ, ಎಲ್ಲ ಒಟ್ಟಿಗೆ ಗುಂಪಾಕೊಂಡು ಕಾಫಿ ಕುಡ್ಕೊಂಡು ಈ ಡೆಡ್ ಲೈನ್ ತನಕನೂ ವೆಯ್ಟ್ ಮಾಡಿ ಆಮೇಲೆ ಆಫೀಸಿಗೆ ಬೀಗ ಹಾಕೋ ಇದು ಮಾಡ್ತೀವಲ್ಲ. ನಮ್ಗೆ ಹೆಂಗಂದ್ರೆ ಹಾಸನಲ್ಲಿ ನಮ್ಮ ಕೆಲವು ಡಾಕ್ಟರ್ಸು, ಕೆಲವು ಪೊಲೀಸ್ ಆಫೀಸರ್ಸು, ಲಾಯರ್ಸು, ಹಿಂಗೆ ಎಲ್ಲರೂ ಅಲ್ಲಿ ಒಂದು ಮಲ್ಲಿಗೆ ಹೋಟೆಲ್ ಅಂತಿದೆ. ಆ ಈವ್ನಿಂಗ್ ಆದ್ರೆ ಅಲ್ಲಿ ಒಂದು ಐದಾರು ಟೀಮ್ಗಳು ನಮ್ಮ ಥರದ್ದೇ ಬರುತ್ತೆ ಸರ್. ಎಲ್ಲ ಒಟ್ಟಿಗೆ ಸೇರಿ ಒಂದು ಒಂದೂವರೆ ಗಂಟೆ ಅಲ್ಲಿ ಬಾ ಭರ್ಜರಿ ಹರಟೆ ಇರುತ್ತೆ. ಅಲ್ಲಿ ಮಾತಾಡ್ಕೊಂಡು ಕಾಫಿ ಕುಡ್ಕೊಂಡು ರಾತ್ರಿ ಎಂಟೂವರೆ ಹಂಗೆ ಎಲ್ಲರೂ ಅಲ್ಲಿಂದ ಡಿಸ್ಪರ್ಸ್ ಆಗ್ತೀವಿ. ಕಿರಣ್ ಅವ್ರು ನಮ್ಮ ಶಾರ್ಟ್ ಮೂವಿಯಿಂದಾಗಿ ಆ ನಮ್ಮ ಪರಿಧಿ ಒಳಗಡೆ ಬಂದವರು, ಅವ್ರಿಗೆ ಬಂದ್ರೆ ದಿನ ಬೆಳಗ್ಗೆಯಿಂದ ಆಯ್ತು ನಾವು ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ, ಅಲ್ಲಿ ತನಕ ಅವ್ರು ಹೆಂಗೋ ಸಂಜೆ ತನಕ ಟೈಮ್ ಪಾಸ್ ಮಾಡ್ಕೊಂಡ್ ಬರೋರು. ಮತ್ತೆ ಒಟ್ಟಿಗೆ ಸೇರ್ಕೊಂಡ್ರೆ ಮತ್ತೆ ರಾತ್ರಿ ತನಕ ಜೊತೆ ಇರ್ತಾರೆ. ಆಮೇಲೆ ಇನ್ನೊಂದು ಆಬ್ವಿಯಸ್ಲಿ ನಮಗೆ ಪಾಲಿಟಿಕ್ಸು ಸಿನಿಮಾ ಎರಡೇ ಮಾತಾಡೋದು ನಾವು. ಅದ್ರ ಬಗ್ಗೆನೇ ಮಾತಾಡ್ತಾ ಮಾತಾಡ್ತಾ ಇದ್ದಾಗ ಈಗ ಯಾರಾಗ್ಲಿ ನಮ್ಮ ಜೊತೆಲಿದ್ದಾಗ ಈ ಬಾಂಧವ್ಯ ಜಾಸ್ತಿ ಬೆಳೀತಲ್ಲ, ನಮಗೆ ಸ್ವಲ್ಪ ಸ್ನೇಹದ ವಲಯ ಜಾಸ್ತಿ ಸರ್. ಈಗ ನಮ್ಗೆ ಅರವತ್ತು ವರ್ಷ ಎಪ್ಪತ್ತು ವರ್ಷದ್ದು ಮುದುಕರು ಟೀಮ್ ಜೊತೆನೂ ನಮ್ಮ ಟೀಮ್ ಜೊತೆ ಫ್ರೆಂಡ್ಶಿಪ್ಪು. ಅವರು ನಮಗೂ ನಾವು ಬರ್ಲಿಲ್ಲ ಅಂತ ಹೇಳಿ ಅವ್ರು ಕಾಯ್ತಾ ಕೂತಿರ್ತಾರೆ ಕಾಫಿ ಆರ್ಡರ್ ಮಾಡ್ದೇನೆ. ಆ ಥರದ್ದು ಇದ್ರಲ್ಲಿ ಇವರು ಒಬ್ರು ಬಂದು ನಮ್ಮ ಜೊತೆ ಸೇರ್ಕೊಂಡ್ರು. ಹಾಗೆ ಬಾಂಡಿಂಗ್ ಆಯ್ತು. ಇವ್ರು ಸಿನಿಮಾ ಡ್ರಾಪ್ ಔಟ್ ಆದಾಗ ಇವ್ರಿಗೆ ಎಷ್ಟು ಬೇಜಾರಾಯ್ತು, ನಮಗೂ ಅಷ್ಟೇ ಬೇಜಾರಾಯ್ತು. ಯಾಕಂದ್ರೆ ಅದ್ರಲ್ಲಿ ನನಗೂ ಬೇರೆ ಒಂದು ಪಾತ್ರ ಬೇರೆ ಕೊಟ್ಬಿಟ್ಟಿದ್ರು, ತಪ್ಪಾಯ್ತು ಅಂತ. ಹಾಗಾಗಿ ಇಲ್ಲ, ಸ್ನೇಹಿತರು ಸ್ನೇಹಿತರು ಬೆಂಬಲಕ್ಕೆ ನಿಲ್ಬೇಕು ಅನ್ನೋ ಒಂದು ಉದ್ದೇಶನೂ ಇಟ್ಕೊಂಡು ನಾವು ಹಾಗೆ ದಿಢೀರಾಗಿ ಸಿನಿಮಾ ಶುರು ಮಾಡಿದ್ದು ಸರ್. ಆಮೇಲೆ ಇದ್ರಲ್ಲಿ ನಮ್ಮ ಇದರಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಸರ್, ನಮ್ಮ ಸಿನಿಮಾನ ತುಂಬಾ ಸಿನಿಮಾದ ರೀತಿ ಫೀಲ್ ಬರೋ ತರ ಮಾಡಿರೋದು ನಮ್ಮ music director sir Vishakh Nagalapura ಅವರು. ತುಂಬಾ ಯಂಗ್ ಟ್ಯಾಲೆಂಟೆಡ್. ನನಗೆ ವಿಶ್ವಾಸ ಇದೆ ಅವರು ಮುಂದೆ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಆಸ್ತಿ ಆಗ್ತಾರೆ ಮ್ಯೂಸಿಕಲ್ಲಿ ಅಂತ. ನಮ್ದು ಒಂದು ಶಾರ್ಟ್ ಮೂವಿ ಮಾಡಿದ್ವಿ, ಅದು ಇಪ್ಪತ್ಮೂರು ನಿಮಿಷದ್ದು. ಅದಕ್ಕೇನೆ ಅವ್ರು ಎರಡು ಹಾಡು ಮಾಡಿಕೊಟ್ಟಿದ್ರು.
ಆ, ಪ್ರತಿಫಲಾಪೇಕ್ಷೆ ಇಲ್ಲದೆ ಶಾರ್ಟ್ ಮೂವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್. ಆಮೇಲೆ ನಾವು ಅಂದ್ಕೊಂಡು ಇಷ್ಟು ಚೆನ್ನಾಗಿ ಸಿನಿಮಾ ಆಡ್ತಾರನೇ ಮಾಡ್ಕೊಟ್ಬಿಟ್ರಲ್ಲ ಇವರು ಅಂತ. ಆಮೇಲೆ ಈ ನಾವು ಈ ಸಿನಿಮಾ ಮಾಡಿದಾಗ ಪ್ರಾರಂಭದಲ್ಲಿ ಆ್ಯಕ್ಚುಲಿ ಹಾಡು ಇರಲಿಲ್ಲ, ಹಾಡು ಬೇಡ ಹಂಗೆ ಮಾಡ್ಬಿಡೋಣ ಕ್ರೈಮ್ ಇದಲ್ವಾ ಅಂತ. ಕೊನೆಗೆ ಅವರು ಎರಡು ಟ್ಯೂನ್ಗಳು ಕಳಿಸ್ಕೊಟ್ರು, ಇದು ತುಂಬ ಚೆನ್ನಾಗಿದೆಯಲ್ವಾ, ಇದು ಹಾಡು ಇರಲಿ, ಒಂದು ಹೀರೋ ಹೀರೋಯಿನ್ಗೆ ಇಂಟಿಮೆಸಿ ಬೆಳೆಯೋದಕ್ಕೊಂದು ಬೇಕಲ್ಲ ಅಂತೇಳಿ ಟೈಮ್ ಆಗ್ತದೆ ಬೇಗ ಮುಗಿಸ್ಬಿಡ್ತೀವಿ ಅಂತೇಳಿ ಹಾಡು ಸಹ ಸೇರಿಸಿದ್ವಿ. ಆ ನಂತರ ಅದಾದ್ಮೇಲೆ ಪ್ರಮೋಷನ್ ಸಾಂಗ್ ಒಂದು ಮಾಡ್ಬೇಕು ಅಂತ, ಅದು ತುಂಬಾ ಚೆನ್ನಾಗಿ ನಾ ನಾವು ನಮ್ಮ ಹಾಡು ಅಂತಲ್ಲ, ನಮಗೆ ಅದು ಗುನ್ಗೋ ಥರ ಮಾಡಿದ್ರು. ಆಮೇಲೆ ಒಂದು ಬಿಟ್ಟು ವಿಶ್ವಾಸ್ ಅಂತ ಇವ್ರ ಫ್ರೆಂಡು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ರು, ಅವ್ರು ಮಾಡಿದ್ರು. ಹಾಗಾಗಿ ನಮ್ಮ ಸಿನಿಮಾದಲ್ಲಿ ಒಟ್ಟು ಮೂರು ಹಾಡಾಯ್ತು ಸರ್. ಆ, ವಿಶಾಖ್ ನಾಗಲಾಪುರ ಅವರು ನಮ್ಮ ಸಿನಿಮಾನ ಇವತ್ತು ಯಾರು ನೋಡಿದಾಗ ಎಲ್ಲ ಪೂರ್ತಿಯಾಗಿ ಹೊಸೊಬ್ಬರಿದ್ರು ಆ ಫೀಲ್ ಬರದೆ ಆ ಸಿನಿಮಾ ಕಂಟೆಂಟ್ ಆಗಿ ನೋಡ್ಕೊಂಡು ಹೋಗೋಕ್ಕೆ ಆ, ಸಾಧ್ಯ ಆಗಿದೆ ಅಂದ್ರೆ ಅದಕ್ಕೆ ಆ, ನಮ್ಮ ವಿಶಾಖ್ ನಾಗಲಾಪುರ ಅವರು ಮುಖ್ಯವಾದ ಕಾರಣ ಸರ್.
ಓಕೆ, ಚೇತನ್, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಈಗಾಗಲೇ the dark web teaser release ಆಗಿದೆ. ಆ, ಈ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ನಟಿಸಿದ್ದೀನಿ. ಆ ಚಾನ್ಸ್ ಕೊಟ್ಟಿರೋ ನಮ್ಮ ಕಿರಣ್ ಸರ್ಗೆ, ಮಂಜು ಸರ್ಗೆ ತುಂಬ ಧನ್ಯವಾದಗಳು.
ಪಾತ್ರದ ಬಗ್ಗೆ ಹೇಳಿ.
ನೀವು ಹೇಗೆ ಮಾಡಿದ್ದೀರಾ, ನಿಮ್ಮ ಪಾತ್ರ ಏನು ಅನ್ಸುತ್ತೆ?
ತುಂಬ ಚೆನ್ನಾಗಿ ಮಾಡಿದ್ದೀನಿ. ನಾನು ಹೊಸ ಪ್ರತಿಭೆ, ಎಲ್ಲ ನೋಡಿ ಹಾರೈಸ್ಬೇಕು ಅಂತ ಕೇಳ್ಕೊತೀನಿ.
ಅಲ್ಲ, ಏನ್ ಪಾತ್ರ ಮಾಡಿ?
ಹೀರೋ ಹೀರೋ ಆಗಿ ಮಾಡಿದ್ದೀನಿ.
ಅಲ್ಲ, ಅದೇ ಏನು
ಕಾಫಿ ಡೇ ಅಲ್ಲಿ ಒಂದು ಓನರ್ ಆಗಿ
ಕಾಫಿ ಡೇಲಿ ಒಬ್ಬ ಓನರ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ. ಒಂದು ಗುಂಪಿರುತ್ತೆ, ನನ್ನ ಫ್ರೆಂಡ್ಸ್ ಒಂದು ನಾಲ್ಕು ಜನ ಇರ್ತಾರೆ. ಕ್ರೈಮ್ ಸಿನಿಮಾದಲ್ಲಿ.
ಆಯ್ತು, ಫುಲ್ ಕತೆ ಹೇಳ್ಬಿಡಿ, ನಿಮ್ಮ ಪಾತ್ರ ಹೇಳಿ ಸಾಕು.
ಅದಕ್ಕೆ ಸೈಲೆಂಟ್ ಅದೇ ಅಷ್ಟೇ ಸರ್. ಒಬ್ಬ ಕಾಫಿ ಡೇಯಲ್ಲಿ ಓನರ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ.
ಓನರ್ ಕಾಫಿ
ಓಕೆ, ನಟರಾಜ್ ಸರ್ ಹೇಳಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಲಸ ಮಾಡಿದ್ದೀರಾ ಈ ಸಿನಿಮಾದಲ್ಲಿ?
ಎಲ್ರಿಗೂ ನಮಸ್ಕಾರ. ನಮ್ಮ ಮಂಜು ಸರ್ ಮತ್ತು ಕಿರಣ್ ಸರ್ ಹೇಳ್ದಂಗೆ ನಾವು ಹಿಂದೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ದು, ಭಾಳ ಅದ್ಧೂರಿಯಾಗೇ ಮುಹೂರ್ತ ಎಲ್ಲ ಮಾಡಿದ್ದು. ಡಾಲಿ ಧನಂಜಯ ಅವರು ಹಾಸನಕ್ಕೆ ಬಂದು ಆ ಮುಹೂರ್ತದಲ್ಲಿ ಪಾಲ್ಗೊಂಡಿದ್ದರು, ಭಾಳ ಖುಷಿಯಾಗಿತ್ತು. ಆದರೆ ದಿಢೀರ್ ಹೀಗೆ ನಿರ್ಮಾಪಕರು, ನಮ್ಮ ಮುಖ್ಯ ನಿರ್ಮಾಪಕರು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಹಿಂದೆ ಸರಿದ್ರು. ಆ ಥರದಲ್ಲಿ ಕಿರಣ್ಗೆ ಭಾಳ ಬೇಜಾರಾಯಿತು. ಅಂದರೆ ಅದಕ್ಕೆ ಸುಮಾರು ಎರಡು ಮೂರು ತಿಂಗಳು ಅವರು ಕಷ್ಟಪಟ್ಟಿದ್ದರು. ಒಂದು ಸಿನಿಮಾ ಚಿತ್ರಕಥೆ ಈ ಥರದ್ದೆಲ್ಲ, ಆ ಲೊಕೇಶನ್ ನೋಡೋದಕ್ಕೆ ಈ ಥರದ್ದೆಲ್ಲ ಒಂದು ಮೂರು ತಿಂಗಳು ಓಡಾಡಿದ್ದು. ಅವ್ರಿಗೆ ಎಷ್ಟು ದುಃಖ ಆಗಿದ್ದಂದರೆ ಅಥವಾ ಭಾಳ ನಮಗೆ ಭಾಳ ಬೇಜಾರಾಯಿತು. ಆ ಸಮಯದಲ್ಲಿ ನಮ್ಮ ಮಂಜು ಸರ್ ಮತ್ತು ನಾಗರಾಜ್ ಎತ್ತೂರು ಸರ್ ಒಂದು ಕಡೆ ಕೂತು, ಈ ಥರ ಕೈ ಬಿಡೋದು ಬೇಡ, ಏನಾದರೂ ಮಾಡಿ ಇದೇ ಟೀಮ್ ಇಟ್ಕೊಂಡು ಇನ್ನೊಂದು ಸಿನಿಮಾ ಶುರು ಮಾಡೋಣ, ಏನು ಹೇಳ್ತೀರ? ಸರಿ ಸರ್ ಅಂದರು, ನಾವು ಜೊತೆಗಿರ್ತೀವಿ ಸರ್ ಅಂತ. ಆಗ ಶುರುವಾಗಿದ್ದು ಇದು ಡಾರ್ಕ್ ವೆಬ್ ಸಿನಿಮಾ.
ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಇನ್ ಈ ಸಿನಿಮಾ ನೋಡ್ತಾ ಇದ್ದರೆ ನಾನಲ್ಲಿ ಭಾಗವಹಿಸಿದ್ದರಿಂದ ಯಾರೂ ಹೊಸಬ್ರಂತ ಅನ್ಸೋದೇ ಇಲ್ಲ, ಅಷ್ಟು ಉತ್ತಮವಾಗಿ ಅಭಿನಯಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಈ ಇವತ್ತಿನ ನಡೀತಾ ಸಮಾಜದಲ್ಲಿ ನಡೀತಾ ಇರೋ ಕ್ರೈಮ್ಗಳು, ಒಂದು ಅನೀತಿ, ಅನ್ಯಾಯ, ಇದರಲ್ಲೆಲ್ಲ ತೋರಿಸಿದ್ದೀವಿ, ಬಿಂಬಿಸಿದ್ದೀವಿ. ಮತ್ತು ಇದರಲ್ಲಿ ಒಂದು ಸಂದೇಶನೇ ಇದೆ ಸಮಾಜಕ್ಕೆ. ಆ ಥರದ್ದು ಎಲ್ಲರೂ ನೋಡಿ ಈ ಸಿನಿಮಾನ ಹಾರೈಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. Thank you.
Thank you sir. Madam ಹೇಳಿ, ಇರ್ಲಿ ನೀವು ಮಾತಾಡಿ, ಅವ್ರಿಗೆ ಮಾತಾಡಿಸಿ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲ ಹೇಳ್ದಂಗೆ ಆ, ಬೇರೆ ಯಾವುದೋ ಫಿಲಮ್ ಡ್ರಾಪ್ಔಟ್ ಆಯಿತು. ಆಮೇಲೆ ಆ, ನನ್ನ ಹಸ್ಬೆಂಡ್ Manju Banavase ಮತ್ತು ನಾಗರಾಜ್ ಹೆತ್ತೂರ್ ಸೇರಿಕೊಂಡು ಕಿರಣ್ ಸರ್ಗೆ ಒಂದು ಭವಿಷ್ಯ ಕಲ್ಪಿಸ್ಬೇಕು ಅಂತ ಹೇಳಿ ಇವರು ಅವ ಆ ಸಮಯದಲ್ಲಿ ಹಾಸನಲ್ಲಿ ಒಂದು ಪ್ರತಿಷ್ಠಿತ ಪೇಪರಲ್ಲಿ ಹಾಸನ್ ಡಿಸ್ಟಿಕ್ಕಿಗೆ ಹೆಡ್ ಆಗಿರ್ತಕ್ಕಂಥ ಕೆಲಸನ ಬಿಟ್ಟು ಸಿನಿಮಾ ರಂಗಕ್ಕೆ ಬಂದರು. ಅವಾಗ ಆಬ್ವಿಯಸ್ಲಿ ಒಂದು ಸೇಫ್ ಝೋನಲ್ಲಿ ಇರೋರು ಬೇಕಾದ್ರೆ ಮನೇಲಿ ಜಗಳ ಸ್ಟಾರ್ಟ್ ಆಗುತ್ತೆ. ನೀವು ಯಾರನ್ನೋ ಉದ್ಧಾರ ಮಾಡಕ್ ಹೋಗಿ ಈ ಕೆಲಸ ಬಿಟ್ಟಿದ್ಯಾ ನೀನು, ಒಂದು ಡಿಸ್ಟಿಕ್ಕಿಗೆ ಹೆಡ್ ಆಗಿದ್ದವರು. ಫಿಲ್ಮ್ ಅಂದರೆ ಸಾಮಾನ್ಯ ನಾನು ಜರ್ನಲಿಸ್ಟ್ ಆಗಿದ್ದವಳು, ನನಗೆ ಗೊತ್ತು ಫಿಲ್ಮ್ ಹಿನ್ನೆಲೆ ಏನು, ಎಲ್ಲ ಹಾಕಿ ಕಳ್ಕೊಂಡ್ರೆ ಮಾಡಿದ್ರೆ ಅಂತ. ಫಸ್ಟು ನಾವು ಮನೆಯಲ್ಲಿ ಫುಲ್ ಅಪೋಸ್ ಮಾಡಿದ್ವಿ. ಬಟ್ ನನ್ನ ಹಸ್ಬೆಂಡ್ ಬಗ್ಗೆ ಒಂದು ನಂಬಿಕೆ ಏನಿತ್ತು ಅಂದರೆ, ಇವ್ರು ಆಲ್ರೆಡಿ ಒಂದು ಸೋಲು ಗೆದ್ದು ಅನ್ನೋದು ಅಂತ ಕಾದಂಬರಿ ಬರೆದಿದ್ದಾರೆ. ಮತ್ತೆ ಇವ್ರಿಗೆ ಬರವಣಿಗೆ ಮೇಲೆ ತುಂಬ ಹಿಡ್ತಾ ಇದೆ, ಆರ್ಟಿಕಲ್ಸ್ ಎಲ್ಲ ತುಂಬ ಚೆನ್ನಾಗಿ ಬರಿತಾ ಇದ್ರು. ಒಂದಿನ ಕೂರಿಸ್ಕೊಂಡು ನಾನು ಕತೆ ಹೇಳಿದ್ರು. ಅವಾಗ ನಾನು ಕನ್ವಿನ್ಸ್ ಆದೆ, ನಾನು ಕೂಡ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತೆ. ಏನೋ ಒಂದು ಅಚೀವ್ಮೆಂಟ್ ಮಾಡಕ್ ಹೋಗ್ಬೇಕಾದ್ರೆ ನಾವು ಸಪೋರ್ಟ್ ಮಾಡಿದ್ರೆ ಏನಾದರೂ ಒಂದು ಸಾಧಿಸ್ತಾರೆ ಅನ್ನೋ ಒಂದು ಇದರಲ್ಲಿ ಯಾವುದಕ್ಕೂ ಯೋಚನೆ ಮಾಡ್ದೇನೆ ಫಿಲಮಿಗೆ ಏನು ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಮನೇಲೂ ಫುಲ್ ಎಲ್ಲ ಸಹಕಾರ ಕೊಟ್ಟು ಇಲ್ಲಿ ತನಕ ಬಂದಿದ್ದೀವಿ. ಈ ಫಿಲ್ಮ್ ಮಾಡಬೇಕಾದ್ರೆ ಹಾಸನಲ್ಲಿ, ಬ್ಯಾಂಗ್ಳೂರಲ್ಲಿ ಅವ್ರು ಎಷ್ಟು ಸಲ ಇಲ್ಲಿಗೆ ಓಡಾಡಿದ್ದಾರೆ, ಮಾಡಿದ್ದಾರೆ. ಮತ್ತೆ ಒಂದು ಸೀನ್ಗೂ ಅವ್ರು ಕಾಂಪ್ರಮೈಸ್ ಆಗಿಲ್ಲ. ಪ್ರತಿ ಸಲ ಒಂದು ಸೀನ್ ಬಂದ್ರೂ ಅದು ಎಡಿಟ್ ಆದ್ರೂ ನೋಡ್ಬಿಟ್ಟು ಕಿರಣ್ ಸರ್ಕಾರ್ಸ್ ಇಲ್ಲ ಇದು ಹಿಂಗಿಲ್ಲ ಹಿಂಗೆ ಮಾಡಿ, ಮತ್ತೆ ದುಡ್ಡು ಹಾಕಿದ್ರು ಪರವಾಗಿಲ್ಲ ಈ ಥರ ಮಾಡಿ ಅಂತ ಹೇಳಿ ಅವ್ರಿಗೆ ಫುಲ್ ಎನ್ಕರೇಜ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ. ಸ್ಟೋರಿ ಅಷ್ಟೇ, ಸ್ಟಾರ್ಟಿಂಗಿಂದ ಎಂಡ್ ತನಕ ತುಂಬ ಚೆನ್ನಾಗಿದೆ, ತುಂಬ ಗ್ರಿಪ್ ಇದೆ. ನಿಮಗೆ ಹೊಸಬ್ರು ಸಿನಿಮಾ ಅಂತ ಎಲ್ಲೋ ಅನ್ಸಲ್ಲ. ಈ ಫಿಲಮ್ನ ನೀವು ನಮ್ಗೆ ಎನ್ಕರೇಜ್ ಮಾಡಿದ್ರೆ ಈ ಥರ ಹೊಸ ಹೊಸ ಪ್ರತಿಭೆಗಳು, ಹೊಸ ಹೊಸ ಕತೆಗಳು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ದಯವಿಟ್ಟು ಎಲ್ಲರೂ ಎನ್ಕರೇಜ್ ಮಾಡಿ, ಹೊಸಬ್ರಿಗೆ ಅವಕಾಶ ಕೊಡಿ. ಜರ್ನಲಿಸ್ಟ್ಗಳು ಏನೋ ಒಂದು ಅವರು ದುಡ್ದು ಇಟ್ಟಿರೋ ಅಂತಹ ಒಂದು ದುಡ್ಡಲ್ಲಿ ಒಂದು ನಂಬಿಕೆ ಇಟ್ಟು ಈ ಒಂದು ಮೂವಿ ಮಾಡಿದ್ದೀವಿ. ದಯವಿಟ್ಟು ಒಂದು ವೇದಿಕೆ ಕಲ್ಪಿಸ್ಕೊಡಿ, ಎಲ್ಲರೂ ಎನ್ಕರೇಜ್ ಮಾಡಿ. Thank you.
Thank you madam. ನೋಡಿ, ನಿಮ್ಮನ್ನು ತಣ್ಣಗೆ ಮಾಡಕ್ಕೆ ಶ್ವೇತಾ ಮಂಜುನಾಥ್ ಪ್ರೆಸೆಂಟ್ಸ್ ಅಂತ ಹಾಕ್ಬಿಟ್ಟಿದ್ದಾರೆ ಪೋಸ್ಟರಲ್ಲಿ. ನೀವು
ಮಧ್ಯದವ್ರಿಗೆಲ್ಲ ಕಷ್ಟ ಗೊತ್ತಿರುತ್ತೆ ಬಿಡಿ.
ಮೇಘನಾ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ. ನಾನು ಡಿಗ್ರಿ ಕಂಪ್ಲೀಟ್ ಮಾಡಿ ಬಿ ಕಾಮ್ ಮಾಡಿದ್ದೀನಿ ಆ್ಯಂಡ್ ಎಮ್ ಬಿ ಎನೂ ಪರ್ಸ್ಯೂ ಮಾಡ್ತಾಯಿದ್ದೀನಿ, ಈಗ ಫೈನಲ್ ಇಯರ್. ಈ the dark ವೆಬ್ಬಲ್ಲಿ ಬಂದು ನಾಯಕಿಯಾಗಿ ನನ್ನ ಪಾತ್ರ ಬಂದು ಆರ್ಕಿಟೆಕ್ಟ್ ಆಗಿ ಮಾಡಿದ್ದೀನಿ. ಆಮೇಲೆ ಮಂಜು ಸರು, ನಾಗರಾಜ್ ಸರು ಮತ್ತು ಕಿರಣ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಳಿ ಎರಡು ಮಾತಲ್ಲಿ ಮುಗಿಸ್ತಿದ್ದೀನಿ. Thank you.
Thank you. ನಿಮಗೂ ಕೂಡ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ. ಸರ್, ಮ್ಯೂಸಿಕ್ ಬಗ್ಗೆ ಆ, ಮಂಜು ಸರ್ ಹೇಳಿದ ಹಾಗೆ ನಮ್ಗೊಂದು ಗ್ಲಿಮ್ಸ್ ಟೀಸರ್ ಅಲ್ಲೇ ಗೊತ್ತಾಯ್ತು. ಆ ಬಿ ಜಿ ಎಮ್ ಎಲ್ಲ ನೋಡಿದಾಗ ಈ ಕ್ರೈಮ್, ಸೈಬರ್ ಕ್ರೈಮು ಮತ್ತೆ ಥ್ರಿಲ್ಲರ್ ಏನ್ ಬೇಕೋ ಅದನ್ನೇ ಕೊಟ್ಟಿದ್ದೀರಾ, ಜಾಸ್ತಿನೇ ಕೊಟ್ಟಿದ್ದೀರಾ. ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ಆ, ನಾನು ವಿಶಾಖ್ ನಾಗಲಾಪುರ ಅಂತ. ತುಂಬಾ ಹೇಳಿದ್ರು, ಅಷ್ಟೆಲ್ಲ ಏನೂ ಇಲ್ಲ. ಆ, ಈ ಚಿತ್ರಕ್ಕೆ ಆ್ಯಕ್ಚುಲಿ ನಾನು ಹಾಡುಗಳನ್ನು ನಾನು ಮಾಡಿರೋದು, ಅಂದರೆ ಸಂಗೀತ ನಾನು ಮಾಡಿರೋದು. ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದು ವಿಶ್ವಾಸ್ ಕೌಶಿಕ್ ಅಂತ ಅವ್ರು ಮಾಡಿರೋದು. ಸೊ ಈ ಟೀಸರಲ್ಲಿ ಅವರ ಕೆಲಸ ಇದೆ. ಸೊ ಹಾಡುಗಳು ನೀವು ಇನ್ನು ಕೇಳಿದ ಮೇಲೆ ನಾನು ಮಾತಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಚಿತ್ರದಲ್ಲಿ ಎರಡು ಹಾಡುಗಳಿದೆ. ಆ, ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ, ಮತ್ತೊಂದು ಆ, ಈ ಚಿತ್ರದ ಟೈಟಲ್ ಟ್ರ್ಯಾಕ್ ಇದೆ, ಡಾರ್ಕ್ ವೆಬ್ ಟೈಟಲ್ ಟ್ರ್ಯಾಕ್ ಇದೆ. ಸೊ ಅವ್ರು ಹೇಳಿದಾಗೆ ಒಂದು ಹಾಡಂತ ಮೊದಲಿಗೆ ಇದ್ದಿದ್ದು, ಬಟ್ ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ಸಡನ್ ಕಿರಣ್ ಸರ್ಗೂ ಏನೋ ತಲೆಗೆ ಬಂದು ಅದರ ಟೈಟಲ್ ಟ್ರ್ಯಾಕ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿ ಅದಕ್ಕೆ ಸ್ವಲ್ಪ ಹೊಸ ಥಾಟ್ಸ್ನ ಹಾಕಿ ಅದೊಂದು ಸಾಂಗ್ ಬೇರೆ ಥರ ಆಯಿತು. ಸೊ ಎರಡು ಬೇರೆ ರೀತಿಯ ಹಾಡುಗಳೇ ಇರೋದು ಚಿತ್ರದಲ್ಲಿ. ಪ್ಲಸ್ ಒಂದು ಬಿಟ್ ಸಾಂಗ್ ಇದೆ, ಅದು ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಬರುವಂತಹ ಪ್ರಮುಖವಾದ ಘಟ್ಟದಲ್ಲಿ ಬರುವಂತಹ ಒಂದು ಹಾಡು. ಆ, ಹಾಡನ್ನ ಕೇಳಿದ ಮೇಲೆ ನಾನು ಮಾತಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ಅವಕಾಶ ಕೊಟ್ಟಿದ್ದಕ್ಕೆ ಆ, ಹೃತ್ಪೂರ್ವಕ ಧನ್ಯವಾದ ಸರ್. ಆ, ಚಿತ್ರ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಬಂದಾಗ ನೋಡಿ ಹೇಗಿದೆ ಅಂತ ಹೇಳಿ. ಹಾಡುಗಳು ಇನ್ನೇನು ಸ್ವಲ್ಪ ದಿನಗಳಲ್ಲಿ ರಿಲೀಸ್ ಆಗುತ್ತೆ. ನಾನು ಅದಕ್ಕೆ ಸಾಹಿತ್ಯ ಹಾಗೆ ಸಂಗೀತ ಜೊತೆಗೆ ಹಾಡಿದ್ದೀನಿ ಕೂಡ. ಸೊ ಎಲ್ಲ ನೋಡಿ ಹೇಗಿದೆ ಏನು ಅಂತ ಹೇಳಿ. ಆ, ಹೀಗೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
Thank you, thank you so much. Anjan, ಹೇಳಿ, ನೀವು ಕೂಡ ನಟರು, ಈ ಟೀಸರ್ ನೋಡಿದ್ರಿ, ಹೇಗೆ ಅನ್ನಿಸ್ತು ಸಿನಿಮಾ?
ಎಲ್ಲರೂ ನಮಸ್ತೆ. The dark web ಆದಷ್ಟು ಬೇಗ ಬ್ರೈಟ್ ಆಗಲಿ. ನನ್ನ ಸ್ನೇಹಿತರವರು ಕಿರಣ್ ತುಂಬ ವರ್ಷದಿಂದ, ಮೇ ಬಿ ಸಿಕ್ಸ್ ಇಯರ್ಸ್ ಆಯ್ತು ಅನ್ಕೊಳ್ತೀನಿ, ಜೊತೆಗಿದ್ದವರು. ಸೊ ನಾನು ಹೀರೋದಾಗಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಡೈರೆಕ್ಷನ್ ಮಾಡ್ತಿದ್ದಾರೆ, ನಾವು ಸಪೋರ್ಟ್ ಮಾಡಬೇಕು, ಒಬ್ಬ ಫ್ರೆಂಡಾಗಿ ಸಪೋರ್ಟ್ ಮಾಡ್ತಿದ್ದೀನಿ ಅಷ್ಟೇ. ಆ್ಯಂಡ್ ಮ್ಯೂಸಿಕ್ ಅವಾಗಿಂದ ಟಾಕ್ ಮ್ಯೂಸಿಕ್ ಆಗ್ತಾ ಇದೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಎಡಿಟಿಂಗ್ ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. I wish you all the best. Thank you.
Thank you so much. ಒಂದು ಫೋಟೋ ಆಪರ್ಚುನಿಟಿ ಇಡೀ ತಂಡದ್ದು.
ಬೆಳಗ್ಗೆ ಹಾಕೊಂಡು
ಫೈಟಿಂಗ್ ಜಾಸ್ತಿ ಮಾಡ್ತಾರೆ, ಫೈಟಿಂಗ್. ಅಣ್ಣ, ಸ್ವಲ್ಪ ಜರ್ಗಣ, ಒಂದು ಗ್ರೂಪ್ ಹಾಕೊಳ್ಳೋಣ. ಹಾಂ, ಬಂದ್ಬಿಡು ಒಂಚೂರು. ಆಯ್ತು.
ಸರ್ ಬನ್ನಿ.